I don't think so. No, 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 no. I don't think so. No, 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 no. It's never, ever, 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 ever gonna happen. I don't think so. No, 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 no. I don't think so. No, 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 no. It's never, ever, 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 ever gonna happen. I don't think so. No, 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 no. Maybe someday you'll have it your way. Maybe someday it'll all work out. Maybe someday you'll have it your way. Maybe someday it'll all work out. Until then, nope, a nope, a nope, a nope, definitely nope, a nope, nope.
ಧರ್ಮಂ ಬುದ್ಧಂ ಶರಣಂ ಗಚ್ಛಾಮಿ, ಧರ್ಮಂ ಶರಣಂ ಗಚ್ಛಾಮಿ, ಆತ್ಮಂ ಶರಣಂ ಗಚ್ಛಾಮಿ. ಏನಪ್ಪ ಈ ಕಲಿಯುಗದ ರಾಜಕಾರಣಿ ಬಾಯಲ್ಲಿ ಇಂಥ ಧರ್ಮದ ಶ್ಲೋಕ? ಇದು ಕರಾಳ ಕಲಿಯುಗ, ತಲೆಯನ್ನು ತೆಗೆಯುವರ ಯುಗ, ತಲೆಯನ್ನು ಹಿಡಿಯುವರ ಯುಗ. ಐದು ವರ್ಷಕ್ಕೊಮ್ಮೆ ಚುನಾವಣೆ ಬರುತ್ತೆ, ಬಂದ ಮೇಲೆ ಅದರದೇ ಆದ ಹವಾ ಇರುತ್ತೆ. ಸುನಾಮಿ ಸುಂಟರ ಗಾಳಿ ಬೀಸುತ್ತೆ, ಬೀಸಿದ ಮೇಲೆ ಅದರದೇ ಆದ ಹವಾ ಇರುತ್ತೆ. ಈ ರಾಮಾಪುರದ ಚಕ್ರವರ್ತಿ ನಾನಾಗಿರುವಾಗ ನಂದೇ ಹವಾ.
ರಾಮಾಯಣದಲ್ಲಿ ರಾವಣ ಖಳನಾಯಕನಾಗಿ, ಮಹಾಭಾರತದಲ್ಲಿ ಶಕುನಿ ಖಳನಾಯಕನಾಗಿದ್ದ. ಆದರೆ ಈ ಕಲಿಯುಗದ ರಾಮಾಪುರದಲ್ಲಿ ಈ ಚಕ್ರವರ್ತಿನೇ ಖಳನಾಯಕನಾಗಿ ಕಂಡ ಕಂಡ ಕನ್ಯೆಯರ ಜೊತೆ ಕಣ್ಣು ಮುಚ್ಚಾಲಿ ಆಟವಾಡಿ ಆನಂದ ಸಾಗರದಲ್ಲಿ ಕಾಲ ಕಳೆಯಲೇಬೇಕು. ರಂಡಿ ಮುಂಡಿ ರಾಜಕೀಯದಲ್ಲಿ ಉಂಡು ಮೆರೆದವನೇ ಜಾಣ. ಮುಂಬರುವ ಚುನಾವಣೆಯಲ್ಲಿ ಕೋಟಿ ಕೋಟಿ ಹಣವನ್ನು ನೀರಿನಂತೆ ಖರ್ಚು ಮಾಡಿ ಈ ಸಲ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಏಕಚಕ್ರಾಧಿಪತಿಯಾಗಿ ಮೆರೆಯಲೇಬೇಕು. ಗೀತಾಪತಿ, ಏ ಗೀತಾಪತಿ,
ಯಾಕ್ರಿ ದನ್ಯರ, ಮತ್ತೆ ಕೆಲಸ ಹೇಳ್ರಿ.
ಬೆಂಗಳೂರು ಬೆಂಗಳೂರಿಗೆ ಹೋಗಿ ಬರ್ತೇನೆಂದ ಜನಾರ್ದನ, ಕೆಲಸದ ಮೇಲೆ ಬೆಂಗಳೂರಿಗೆ ಹೋಗಿ ಬರ್ತೇನೆಂದ ಜನಾರ್ದನ ಇನ್ನೂ ಏಕೆ ಬರಲಿಲ್ಲ?
ಅದು ಧನ್ಯರ ಅವ್ರ ಬರ್ತಿದ್ದಾರ ನೋಡ್ರಿ ಧನ್ಯರ.
ನಮಸ್ಕಾರ ಸಾಹುಕಾರಿ.
ನಮಸ್ಕಾರ. ಬೆಂಗಳೂರಿಗೆ ಹೋದ ಕೆಲಸ ಏನಾಯಿತು ಜನಾರ್ದನ?
ನಮ್ಮ ಕೆಲಸ ಹೂವಳೆಯಲ್ಲಿ ಹುಳಿಚೆ ನಿಂತ್ಕೊಳ್ಳೋದಂತಾಯ್ತು ಸಾಹುಕಾರಿ.
ಏನು ಹೇಳುತ್ತೀರಿ ಜನಾರ್ದನ? ಈ ರಾಮಾಪುರದ ಎಂ ಎಲ್ ಎ ನಾನು. ನಮ್ಮ ಕೆಲಸಕ್ಕೆ ತೊಂದರೆ ಮಾಡುತ್ತಿರುವರು ಯಾರು? ಈ ಚಕ್ರವರ್ತಿಯನ್ನು ಎದುರು ಹಾಕಿಕೊಳ್ಳುವ ಗಂಡೆದೆ ಗುಂಡಿಗೆ ಯಾರಿಗಿದೆ ಈ ರಾಮಾಪುರದಲ್ಲಿ? ಪಾತಾಳ ವಿತಳ ಲೋಕದಲ್ಲಿ ಅಡಗಿದರ ಸುರಿ ಎಡಮುರುಗಿ ಕಟ್ಟಿ ಚರ್ಮ ಸುಲಿದು ರಕ್ತ ಕುಡಿದು ಬಿಡುತ್ತೇನೆ. ಯಾರವರು ನಮ್ಮ ವಿರುದ್ಧ ಪಿತೂರಿ ನಡೆಸುವರು?
ಅದೇ ಸಾಹುಕಾರಿ, ಹತ್ತು ಹಳ್ಳಿ ಆದರ್ಶ ರೈತನೆಂದು ಮೆರೆಯುವ ರಾಮಾನಂದ. ನಾವು ಊರು ಮುಂದಿನ ಜಾಗದಲ್ಲಿ ಫ್ಯಾಕ್ಟರಿ ಕಟ್ಟಬೇಕೆನ್ನುವ ವಿಚಾರ ಅವರಿಗೆ ಗೊತ್ತಾಗಿದೆ. ಫ್ಯಾಕ್ಟರಿ ಕಟ್ಟುವುದರಿಂದ ಪರಿಸರ ಹಾಳಾಗುತ್ತಿದೆ ಎಂದು ಅದೇ ಜಾಗದಲ್ಲಿ ಕೆರೆ ಕಟ್ಟಿಸಬೇಕೆಂದು ರಾಮಾಪುರದ ರೈತರ ಬೇಡಿಕೆಯಾಗಿದೆ ಎಂದು ಸರ್ಕಾರಕ್ಕೆ ವರದಿ ಸಲ್ಲಿಸಿದ್ದಾನೆ.
ಆದರ್ಶ ರೈತನೆಂದು ಸುಮ್ಮನಾದರೆ ನಮಗೆ ಸವಾಲು ಹಾಕುವನ ರೈತ ಕುನ್ನಿ. ನಮಗೆ ಸವಾಲು ಹಾಕುವುದು ಒಂದೇ, ಹುತ್ತದಲ್ಲಿ ಕೈ ಹಾಕುವುದು ಒಂದೇ. ನಾ ಅಂದರೆ ಸರ್ಕಾರ, ಸರ್ಕಾರವೆಂದರೆ ನಾನು. ನಮ್ಮ ಕಾರ್ಯಕ್ಕೆ ಅಡ್ಡಿಯಾದರೆ ಗಿರಿ ಪರ್ವತಗಳು ಎದುರಾದರೂ ಸರಿ ಈ ಧರೆಯಿಂದ ಮುಕ್ತಿಗೊಳಿಸಬೇಕಾಗುವುದು ಎಚ್ಚರ.
ಧನ್ಯರ ಧನ್ಯರ ಕೊಲೆ ಗಿಲೆ ಅಂತ ಹೇಳಿ ಮುಂದುವರೆದ್ರ ವಿರೋಧ ಪಕ್ಷದವರು ನಮ್ಮ್ಯಾಗ ಅನುಮಾನ ಮಾಡ್ತಾರ್ರಿ, ಅನುಮಾನ ಮಾಡ್ತಾರ. ಆ ರಾಮಾನಂದನ ಕರೆಸಿ ತಿಳಿಸಿ ನೋಡನ್ರಿ, ನಮ್ಮ ದಾರಿಗೆ ಬಂದ ಸರಿ, ಇಲ್ಲ ಅಂದ್ರ ಮುಂದಲ್ ವಿಚಾರ ಐತಲ್ರಿ, ದಂಡಂ ದಶಗುಣಂ.
ತುಂಬಾ ಒಳ್ಳೆಯ ವಿಚಾರ ಜನಾರ್ದನ್. ಆ ರೈತನನ್ನು ಸಮೋಪಾಯದಿಂದ ಕರೆದುಕೊಂಡು ಬರುವ ಜವಾಬ್ದಾರಿ ನಿನ್ನದು. ಈ ನಾಟಕದ ಸೂತ್ರಧಾರ ನೀನಾಗಿ ನಮ್ಮ ಕಾರ್ಯ ಸಫಲವಾದರೆ ಮುಂದೆ ಬರುವ ಚುನಾವಣೆಯಲ್ಲಿ ಬೇರೊಂದು ಕ್ಷೇತ್ರದಲ್ಲಿ ಎಂ ಎಲ್ ಎನ್ ಆಗಿ ಮಾಡುತ್ತೇನೆ.
ರಾಮಾನಂದನ ತಮ್ಮ ಡಾಕ್ಟರ್ನಾಗಿ ಈಗ ತಾನೇ ಊರಿಗೆ ಬಂದಿದ್ದಾನೆ. ಅವನು ನನ್ನ ಗೆಳೆಯ. ಅಣ್ಣ ತಮ್ಮಂದಿರಲ್ಲಿ ವಿಷದ ಬೀಜವನ್ನು ಬಿತ್ತಿ ನಮ್ಮ ಕಾರ್ಯವನ್ನು ಸುಲಭವಾಗಿ ನಡೆಯುವಂತೆ ಮಾಡ್ತೇನೆ ಸಾಹುಕಾರೇ.
ನಾನು ಕೆಲಸದ ಮೇಲೆ ಬೆಂಗಳೂರಿಗೆ ಹೋಗಿ ಬರುತ್ತೇನೆ. ಬರುವುದರೊಳಗಾಗಿ ಆ ಫ್ಯಾಕ್ಟರಿ ಶಂಕುಸ್ಥಾಪನೆಗೆ ಸಕಲ ಸಿದ್ಧತೆ ಮಾಡಿಕೊಳ್ಳಿ. ಈ ಕರ್ನಾಟಕದ ಕೇಸರಿ ನಾನಾಗಿ ಈ ರ ಈ ರಾಮಾಪುರದ ಜನರನ್ನು ನನ್ನ ಕೈಗೊಂಬೆಯನ್ನಾಗಿ ಮಾಡಿಕೊಂಡು ಮುಂದೆ ಬರುವ ಚುನಾವಣೆಯಲ್ಲಿ ಕೋಟಿ ಕೋಟಿ ಹಣವನ್ನು ಖರ್ಚು ಮಾಡಿ, ನೀರಿನಂತೆ ಖರ್ಚು ಮಾಡಿ ಈ ಸಲ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಏಕಚಕ್ರಾಧಿಪತಿಯಾಗಿ ಮೆರೆಯಲೇಬೇಕು.
ನೀವೇನು ಚಿಂತೆ ಮಾಡಬೇಡ ಸಾಹುಕಾರೇ, ಆ ವಿಷಯ ನನಗೆ ಬಿಟ್ಬಿಡಿ. ನೀವು ಆನಂದದಿಂದ ಪ್ರವಾಸ ಮಾಡಿ.
ಆಯ್ತು ಜನಾರ್ದನ, ನೀನಿರುವ ತನಕ ನಾನು ನಾನೇ ನನಗೇನು ಚಿಂತೆ. ಹಾ ಕಿತಾಪತಿ, ನಾನೀಗ ಹೊರಡಬೇಕು, ಕಾರಿನ ವ್ಯವಸ್ಥೆ ಮಾಡು.
ಆಯ್ತು ನಡ್ರಿ ಧನ್ಯರ, ಈಗಲೇ ರೆಡಿ ಮಾಡಿ ಕಳಿಸ್ತೀನಿ ನಡ್ರಿ.
ಸಾವಿರ ಹಳ್ಳಿಯ ಸರದಾರ ಬಂದ ನೋಡೋ ವೀರಾದಿ ವೀರ, ಸಾವಿರ ಹಳ್ಳಿಯ ಸರದಾರ ಬಂದ ನೋಡೋ ವೀರಾದಿ ವೀರ. ಈ ಕಲಿಯುಗದಲ್ಲಿ ಕುಬೇರನಾಗಬೇಕಾದ್ರೆ ನ್ಯಾಯ, ನೀತಿ, ಧರ್ಮ ಎಂದು ನಡೆದುಕೊಂಡರೆ ತುತ್ತು ಕುಳುಗು ಗತಿ ಇಲ್ಲದೆ ಭಿಕ್ಷಕನಂತೆ ಭಿಕ್ಷೆ ಬೇಡಬೇಕಾಗುವುದು. ಇಬ್ಬರ ಜಗಳ ಮೂರನವರಿಗೆ ಲಾಭ. ರಾಮಾನಂದ ಹಾಗೂ ಚಕ್ರವರ್ತಿಯ ನಡುವೆ ಕಾರಸ್ಥಾನ ಕಿಡಿಯನ್ನು ಎಬ್ಬಿಸಿ ಕೋಟಿ ಕೋಟಿ ಹಣವನ್ನು ನುಂಗಿ ನನ್ನ ಬಹುದಿನಗಳ ಆಸೆಯಂತೆ ರಾಮಾನಂದನ ಹೆಂಡತಿ ಜಾನಕಿ, ಏನವಳ ಸೌಂದರ್ಯ! ನಡೆದರೆ ನವಿಲಿನಂತೆ, ಮಾತನಾಡಿದರೆ ಕೋಗಿಲೆ ಕಂಠದಂತೆ, ನಯವಾದ ಕೇಶಿ ರಾಶಿಗಳು, ದಾಳುಂಬ್ರಿ ಬೀಜದಂತೆ ಕಂಗೊಳಿಸ್ತಿದೆ ಅವಳ ದಂತಗಳು. ಮೈಸೂರು ಮಲ್ಲಿಗೆ ಬಿಡಿದು ಇಳಕಲ್ ಸೀರೆ ಬಿಟ್ಟು ರಂಬೆ ಊರ್ವಶಿರಂತೆ ಕಂಗೊಳಿಸ್ತಿದೆ ಅವಳ ಯೌವನ. ಮೋಹದ ಬಲೆಯನ್ನು ಬೀಸಿ ನನ್ನ ಕಾಮದ ಬಯಕೆಯನ್ನು ತೀರಿಸಿಕೊಳ್ಳದೆ ಬಿಡಲಾರ ಈ ಜನಾರ್ದನ. ಜಾನಕಿ, ಜಾನಕಿ, ನನ್ನ ಅಂತರಂಗದ ಊರ್ವಶಿ, ಈ ನಿನ್ನ ಸೌಂದರ್ಯವನ್ನು ಸವಿದ ಬಿಡಲಾರ ಈ ಜಗದೇಕ ವೀರ ಜನಾರ್ದನ. <laughs>